ದೇವರ ಮಹಾರ ಗೋವಿಂದ ಮಠದಾಗ ದೇವರ ಪಾರ ಗೋವಿಂದ ಕೋಲನೂರ ಮಠದಾಗ ನಾಡದ ಭರಸ್ತಾರೋ ಅವರು ಜವಳದ ಕಾರ್ಯ ಮುಗಿಸ್ಯಾರೋ. ನಾಡದ ಬರ್ತಾರೋ ಅವರು ಜವಳದ ಕಾರ್ಯ ಮುಗಿಸ್ಯಾರೋ. ಗುರುವಿನ ಫಲದಾರವರು ತಮ್ಮ ತಮ್ಮ ಊರಿಗೆ ನಡೆದಾರು. ಗುರುವಿನ ಬರುವ ಫಲದಾರವರು ತಮ್ಮ ತಮ್ಮ ಊರಿಗೆ ನಡೆದಾರು. ಉಪ್ಪಿನ ಬೆಟಗೇರಿ ಸೀಮ್ಯಾಗ ಅವರು ಮೆಲ್ಲ ಮೆಲ್ಲಕ ನಡೆದಾರು. ಉಪ್ಪಿನ ಬೆಟಗೇರಿ ಸೀಮ್ಯಾಗ ಅವರು ಮೆಲ್ಲ ಮೆಲ್ಲಕ ನಡೆದಾರು. ದೈಗೊಂಡ ಗೌಡನ ಹೊಲದಾಗ ಅವರು ಹಳ್ಳದ ಆರಂಭ ನೋಡ್ಯಾರು. ಗೌಡನ ಗೌಡನ ಹೊಲದಾಗ ಅವರು ಹಳ್ಳದ ಆರಂಭ ನೋಡ್ಯಾರು. ನೀರಿನ ಆರಂಭ ನೋಡ್ಯಾರೋ ಅವರು, ನೆಲ್ಲಿನ ಆರಂಭ ನೋಡ್ಯಾರೋ. ನೀರಿನ ಆರಂಭ ನೋಡ್ಯಾರೋ ಅವರು, ನೆಲ್ಲಿನ ಆರಂಭ ನೋಡ್ಯಾರೋ. ಮಧ್ಯಾಹ್ನ ಬಿಸಿಲಿಗೆ ಮಾರಾಯ ಅವರು ತಂಪನೆಲ್ಲ ನೋಡ್ಯಾರೋ. ಮಧ್ಯಾಹ್ನ ಬಿಸಿಲಿಗೆ ಮಾರಾಯ ಅವರು ತಂಪ ನೆಳ ನೋಡಾರೋ. ಹಂಪ ನಳ್ಳಿ ಮಾರಾಯ ಅವರು ಗಾಡಿಯ ಕೊಳ್ಳ ಹರದಾರೋ. ತಂಪನಳ್ಳಿ ಮಾರಾಯ ಅವರು ಗಾಡಿಯ ಕೊಳ್ಳ ಹರದಾರೋ. ಗಾಡಿಯ ಕೊಳ್ಳ ಹರದಾರ ಅವರು ಊಟ ಮಾಡದೆ ಕಂದಾರೋ. ಗಾಡಿಯ ಕೊಳ್ಳ ಹರದಾರ ಅವರು ಊಟ ಮಾಡದೆ ಕಂದಾರೋ. ಆಗಿನ ಯಾರದ ಒಳಗೇನ ಅವರು ಗೌಡನ ಹೊಲದಾಗ ಹೊಕ್ಕಾರ. ಆಗಿನ ಯಾರ ಒಳಗೇನು ಅವರು ಗೌಡನ ಹೊಲದಾಗ ಹೊಕ್ಕಾರ. ಕಾಮತ ಕಾಯಿ ಹರದಾರವರು ಬದನೆಯ ಕಾಯಿ ಹರದಾರೋ. ಟಮಾಟ ಕಾಯಿ ಹರದಾರ ಅವರು ಬದನೆಯ ಕಾಯಿ ಹರದಾರೋ. ಎಂತ ಕೊತ್ತಂಬರಿ ಕೆತ್ತಾರೋ ಅವರು ಮೂಲಂಗಿ ಗಜ್ಜರಿ ಕೆತ್ತಾರೋ. ಕೊತ್ತಂಬರಿ ಕೆತ್ತಾರೋ ಅವರು ಮೂಲಂಗಿ ಗಜ್ಜರಿ ಕೆತ್ತಾರೋ. ಅಂತ ಕೊತ್ತಂಬರಿ ಕೆತ್ತಾರೋ ಅವರು ಮೂಲಂಗಿ ಗಜ್ಜರಿ ಕೆತ್ತಾರೋ. ಮತ್ತೆ ಕೊತ್ತಂಬರಿ ಕೆತ್ತಾರೋ ಅವರು ಮೂಲಂಗಿ ಗಜ್ಜರಿ ಕೆತ್ತಾರೋ. ಅಂತ ಯಾರ ಒಳಗೇನ ಅವರು ಬುಟ್ಟೆಯ ಮಾಡುತ್ತಾರೇನೋ. ಬುಟ್ಟೆಯ ಮಾಡುತ್ತಾರೇನೋ. ಬುಟ್ಟೆಯ ಬಿಚ್ಚುತ್ತಾರೇನೋ ಅವರು ಊಟ ಮಾಡುತ್ತಾರೇನೋ. ಬುಟ್ಟೆ ಬಿಚ್ಚುತ್ತಾರೇನೋ ಅವರು ಊಟ ಮಾಡುತ್ತಾರೇನೋ. ಆಗಿನ ಯಾರ ಒಳಗೇನ ಅಲ್ಲಿ ದೈಗೊಂಡ ಗೌಡ ಬಂದಾನೋ. ದೈಗೊಂಡ ಗೌಡ ಬಂದಾನೋ. ಕಳ್ಳ ಕೆಂಪಾಗ ಮಾಡನ ಗೌಡ ಗಾಬರಿಗೊಂಡು ನೋಡಾನೋ. ಕಣ್ಣ ಕೆಂಪಾಗ ಮಾಡನ ಗೌಡ ಗಾಬರಿಗೊಂಡು ನೋಡಾನೋ.
ಓಹೋ, ಯಾರೋ ನನ್ನ ತೋಟದಲ್ಲಿ ಬಂದಿರುವಂತೆ ಕಾಣುತ್ತದೆ. ಯಾರಿರಬಹುದು? ಅವರಿಗೆ ಸ್ವಲ್ಪವಾದರೂ ಬುದ್ಧಿ ಬೇಡವೇ? ಅವರಿಗೆ ನಾನು ಯಾರು, ನನ್ನ ಬಗ್ಗೆ ತಿಳಿದಿರಲಿಕ್ಕಿಲ್ಲವೇ? <laughs> ನಾನೊಬ್ಬ ಸಿರಿಯ ಸಂಪತ್ತಿನ ಸಾಹುಕಾರ.
ಹದಿನಾರು ಕೂರಿಗೆ ಹಳ್ಳದ ಮಣ್ಣದ ಹೊಲ ಐತಿ.
ಹಲೋ ಹಲೋ
ಹದಿನಾರು ಎತ್ತಿನ ಒಕ್ಕಲುತನ, ಆನೆ ಅಂಬಾರಿ, ಒಂಟೆಯ ಪಾಗ, ಆಕಳ ಜನ್ನಿಗಿ.
ಹಲೋ ಅಣ್ಣ, ಮೈಕ್ದಣ್ಣ ಜರ ಮಾತಾಡ ಜರ ಯುಕ ಇಡು.
ಮುನ್ನೂರ ಅರವತ್ತು ಅಂಕನ ಮಣಿ, ಮನೆಯಲ್ಲಿ ಸಾವಿರಾರು ಆಳುಗಳು, ಹೋರಿ ಕಂಟಲಿ ತೂಗುವ ಬಂಗಾರದ ಮಂಚ, ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ರೊಕ್ಕ ರೂಪಾಯಿ ಲೆಕ್ಕವಿಲ್ಲದಷ್ಟು ಇದೆ. ನಾನು ಹೇಳಿದಂತೆ ಎಲ್ಲರೂ ನಡೆಯಬೇಕು. ಅಂಥದರಲ್ಲಿ ನನ್ನ ಅಪ್ಪಣವಿಲ್ಲದೆ ಯಾರೋ ನನ್ನ ತೋಟದಲ್ಲಿ ಬಂದು ಕಾಯಿಪಲ್ಯ ಹರಿದು ಊಟ ಮಾಡುತ್ತಿದ್ದಾರೆ. ಇರಲಿ, ಅವರಲ್ಲಿಗೆ ಹೋಗಿ ವಿಚಾರಿಸುವೆ. ಎಲ್ಲ ಬುದ್ಧಿಗೆ ಹೇಡಿಗಳೇ, ನನ್ನ ಅಪ್ಪಣವಿಲ್ಲದೆ ನನ್ನ ತೋಟದಲ್ಲಿ ಬಂದು ಊಟ ಮಾಡುತ್ತಿರುವಿರಾ? ಅದಲ್ಲದೆ ತೋಟದಲ್ಲಿ ಬೆಳೆದಿರುವ ಸರ್ವ ಕಾಯಿಪಲ್ಯಗಳನ್ನು ಹರಿದು ತಂದು ತಿನ್ನಲು ಇಲ್ಲನು ನಿಮ್ಮ ಅಪ್ಪನ ಮನೆ ಆಸ್ತಿ ಎಂದು ತಿಳಿದನು? ನೀವು ಯಾವ ಊರಿನವರು, ಎಲ್ಲಿಗೆ ಹೊರಟಿರುವಿರಿ?
ಯಪ್ಪ, ನಿಮ್ಮ ಪದ್ಧತಿ ನಿಮ್ಮ ನಿಯಮಗಳು ನಮಗೇನು ಗೊತ್ತಿಲ್ರಿಪ್ಪ. ನಾವು ತಳನಾಡಿನ ಸದರಿ ಗ್ರಾಮದ ಪರಿಚಯ ಜನರು. ಮೇಲನಾಡಿನಲ್ಲಿರುವ ಹಿರಿಯ ಹೊಳೆಯ ದಂಡಿಯ ಮ್ಯಾಲ ಗಿರಿಯ ಕ್ವಾನೂರ ಕರಿಸಿದ್ದನ ದರ್ಶನ ಮಾಡಿಕೊಂಡು ಸಪ್ತ ಮುಗಿಸಿ ಕೂಸಿನ ಜವಳ ತಗಸಿ ಕರಿಸಿದ್ದನ ಹರಕೆ ಮುಟ್ಟಿಸಿ ನಮ್ಮ ಊರಿಗೆ ಹೊಂಟೇವ್ರಿಪ್ಪ. ಹಳ್ಳ ನೆಳ್ಳ ನೀರಿನ ಆರಂಭ ಕಂಡು ಇಳ್ಕೊಂಡೇವ್ರಿ. ಊಟ ಮಾಡಿದ ಕೂಡಲೇ ನೀವು ಹೋಗ್ತೇವ್ರಿಪ್ಪ, ಹೋಗ್ತೇವಿ.
ಮಂದಮತಿಗಳೇ, ನೀವು ಊಟ ಮಾಡಲು ನನ್ನ ತೋಟವೇ ಬೇಕಿತ್ತೇನು? ಇದನ್ನು ಅನ್ನ ಛತ್ರ ದಾಸೋಹ ಮಂದಿರಂತೆ ತಿಳಿದ್ರೇನು ಮಕ್ಕಳ? ಒಳ್ಳೆ ಮಾತಿಲೆ ಹೋದರೆ ಸರಿ, ಇಲ್ಲವಾದರೆ ಎದ್ದು ಬಂದು ಎದೆಗೆ ಒದ್ದು ಕಳಿಸುತ್ತೇನೆ. ನಾನ್ಯಾರೆಂಬುದು ಗುರ್ತಿಲ್ಲವೇ? ನಾನು ಹೊನ್ನಂಗಿ ನಾಡಿನ ಅರಸ ಢಂಕ ನಾಡದ ದೈಗೊಂಡ ಗೌಡನಿದ್ದೇನೆ, ತಿಳಿತೇನ್ರೋ ಮಕ್ಕಳ್ರ?
ಏನು ತಮ್ಮ ಗೌಡ್ ತಿರ್ಸೆಟ್ಟಿದ್ದಂಕ ಅಂತಾನ, ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ಗೌಡ್ರಿಗೆ ಸ್ವಲ್ಪ ಶಾಂತಿ ಹೇಳೋಣ. ಯಪ್ಪ ಗೌಡ್ರೆ, ಊಟ ಮಾಡಿದ ಕೂಡಲೇ ನೀವು ಹೋಗ್ತೇವ್ರಿಪ್ಪ, ಹೋಗ್ತೇವಿ. ನಾವೇನು ಇಲ್ಲೇ ಇರ್ಲಾಕ್ ಬಂದೇವೇನ್ರಿ ಗೌಡ್ರ? ನಾವು ಕ್ವಾನೂರ್ ಕರ್ಸಿದ್ದನ್ ಭಕ್ತರದೇವ್ರಿಪ್ಪ. ನಮಗ ಊಟ ಮಾಡೋದು ಬಿಡಿಸಿ ಕಳ್ಸಿದ್ರಿ ಅಂದ್ರ ನಿಮ್ಗ ಪಾಪ ಹತ್ತದ್ರಿ ಗೌಡ್ರ, ಪಾಪ ಹತ್ತದ.
ಮಕ್ಕಳ್ರ, ನೀವು ಕರೆ ಸಿದ್ಧರ ಭಕ್ತರ ಯಾಕಿರ್ಲಾಕ, ಬೀರ ಸಿದ್ಧರ ಭಕ್ತರ ಯಾಕಿರ್ಲಾಕ? ನನಗೆ ಪಾಪ ಪುಣ್ಯದ ಲೆಕ್ಕಾಚಾರ ಹೇಳಕ್ ಬಂದ್ರ ನಡ್ರಿ ಮಕ್ಕಳ್ರ, ನಡ್ರಿ ನಡ್ರಿ.
ಬರ್ರಿ ಬರ್ರಿ ಓತ್ತಮ್ಮ. ಇವ್ಯಾತ್ರ ಗೌಡ ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ಎಲ್ಲೋ ನೀಚ ಗೌಡ, ಊಟ ಮಾಡುವಾಗ ಬಿಡಿಸಿ ಕಳಿಸಿದೆ ಅಂದ್ರ ಈ ಪಾಪ ನಿನಗ ತಟ್ಟಲಾರದೆ ಬಿಡುವುದಿಲ್ಲ. ಮುಂದೊಂದು ದಿನ ನಿನಗೂ ತೂತ ಕೂಳಿಗೆ ಗತಿ ಇಲ್ಲದೆ ಪಟ್ಟಿಲೆ ನುಚ್ಚು ಕುಡಿಯುವ ಯಾಳೆ ಬರ್ತದ ಓ ಗೌಡ. ನಡ್ರಿ ತಮ್ಮ, ತೋರಿ ಬುತ್ತಿ ಅವನ್ ಜೋಡಿ ಯಾತ್ರ ಮಾತ.
ಏನು, ನಾನು ಅಂತ ಅಪರಾಧ ಮಾಡಿದೇನಾ? ತಿಳಿಯದೆ ಬಂದ ಅತಿಥಿಗಳಿಗೆ ಅನ್ಯಾಯವಾಗಿ ಹೀಯಾಳಿಸಿ ಬೈದು ಕಳಿಸಿದೆ. ಆದರೂ ಅವರು ಶಾಂತಿಯಿಂದಲೇ ಹೋದರಲ್ಲ. ನನ್ನ ತೋಟದಲ್ಲಿ ನೀರಿದೆ ನೆರಳಿದೆ ಎಂದೇ ವಿಚಾರ ಮಾಡಿ ಬಂದಿದ್ದರು. ನಾನೇನು ಅರಿಯದೆ ಹೀಯಾಳಿಸಿದೆ. ಪಾಪ ಅವರು ಎಲ್ಲಿ ಉಣ್ಣುವರೋ ಎಲ್ಲಿ ನೀರು ಕುಡಿಯುವರೋ. ಬಿಸಿಲಿನ ದಾಹದಿಂದ ವಿಶ್ರಾಂತಿ ಪಡೆಯುವ ದಾರಿ ಹೋಕರರಿಗೆ ನಾನು ಸಂತಾಪ ಕೊಡಬಾರದಿತ್ತು. ಏನು ಮಾಡಲಿ, ದಾರಿ ಹಿಡಿದು ಹೋದರಲ್ಲ, ಹೋಗಲೇ ಬೇಡ.
ಹಲೋ ಡೊಂಕನಾಡದ ಬಂಡ ದೈಗೊಂಡ ಗೌಡನೆ, ನನ್ನ ಭಕ್ತರಿಗೆ ಊಟ ಬಿಟ್ಟು ಕಳಿಸಿರುವನು ಪಾಪಿ.
ಹಾ, ಇದೆಲ್ಲಿಂದ ಕರ್ಕಶವಾದ ಶಬ್ದ?
ಸಿರಿ ಸಂಪತ್ತಿನ ಮದದಲ್ಲಿ ಗರ್ವ ಅಹಂಕಾರ ತುಂಬಿದ ಗೌಡ, ನನ್ನ ಭಕ್ತರಿಗೆ ಊಟ ಮಾಡುವುದು ಬಿಡಿಸಿ ಕಳಿಸಿದಂದಾಗ ನಿನಗೂ ಮುಂದೆ ಊಟಕ್ಕೆ ಗತಿ ಇಲ್ಲದೆ ಪಟ್ಟಿನ ಒಚ್ಚ ಕುಡಿಯುವ ಯಾಲ ಬರುತ್ತದೆ ಗೌಡ, ಬಹಳ ಎಚ್ಚರ.
ಹಾ, ಇದೇನಿದು ಆಕಾಶವಾಣಿಯೇ? ನನಗೂ ಊಟಕ್ಕೆ ಗತಿ ಇಲ್ಲದೆ ಯಾಳೆ ಬರುವುದೇ? ಛೆ, ಇಲ್ಲ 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 ಇಲ್ಲ. ನಾಯಿ ಬಗಳಿದರೆ ನಕ್ಷತ್ರ ಉರುಳುವುದೇ? ಆನೆ ಹೋಗುವಾಗ ಶ್ವಾನ ಬಗಳಿದರೆ ಅಂಜುವರ್ಯಾರು? ನನಗೇನು ಸಿರಿಸಂಪತ್ತು ಸಾಕಷ್ಟಿದೆ, ಇಂಥದಕ್ಕೆಲ್ಲ ಕಿವಿಗೊಡಬಾರದು.